ನಮ್ಮ ಕರ್ನಾಟಕ ರಾಜ್ಯ ಕಂಡಂಥ ಅತ್ಯಂತ ಧೀಮಂತ ನಾಯಕರಾಗಿದ್ದರು ಶ್ರೀ SM ಕೃಷ್ಣರವರು. ಮುಖ್ಯವಾಗಿ ಕರ್ನಾಟಕದ ರಾಜಕಾರಣಕ್ಕೆ ಒಂದು ಗೌರವ, ಘನತೆ, ಒಂದು ಸಭ್ಯತೆ, ಸಂಸ್ಕಾರ ಅನ್ನೋದು ರಾಜಕಾರಣದಲ್ಲೂ ಇರ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಂಥ ನಾಯಕರು. ನಮ್ಮ ಮಂಡ್ಯದ ಮಣ್ಣಿನ ಮಗ, ಮಂಡ್ಯದ ಹೆಮ್ಮೆಯ ಸುಪುತ್ರ. ನಮ್ಮೆಲ್ರಿಗೂ ನಿಜಕ್ಕೂ ಅತ್ಯಂತ ದುಃಖಕರವಾದ ವಿಷಯ ಅವರನ್ನು ಕಳ್ಕೊಂಡಿದ್ದಿವತ್ತು. ಆ ರೀತಿಯ ಒಂದು ಡಿಗ್ನಿಫೈಡ್ ಪಾಲಿಟಿಷಿಯನ್ ಅಂತ ಏನವರು ಹೆಸರು ತಗೊಂಡಿದ್ರು, ನಿಜಕ್ಕೂ ಇವತ್ತಿನ ದಿನಗಳಲ್ಲಿ ಅಂತಹ ರಾಜಕಾರಣಿಗಳನ್ನ ನೋಡೋಕ್ಕೆ ಆಗೋದಿಲ್ವೇನೋ ಅನ್ಸುತ್ತೆ. ಅಷ್ಟೇ ಅಲ್ಲ, ಅವರ ಒಂದು ಮುಖ್ಯಮಂತ್ರಿಯಾಗಿದ್ದಂಥ ಅವಧಿಯಲ್ಲಿ ಬೆಂಗಳೂರು ಕರ್ನಾಟಕಕ್ಕೆ ಸಿಲಿಕಾನ್ ವ್ಯಾಲಿ ಅಂತ ಒಂದು ಹೆಸರು ತಂದುಕೊಟ್ಟಿದ್ದೇ ಅವರು. ಇವತ್ತಿನ ನಾವೇನು ಅಭಿವೃದ್ಧಿ, ಡೆವಲಪ್ಮೆಂಟ್ ಅಥವಾ IT software ಅಲ್ಲಿ ಕರ್ನಾಟಕ ಅಥವಾ ಬ್ಯಾಂಗ್ಳೂರ್ ನಂಬರ್ 1 ಆಗಿ ಇಡೀ ಪ್ರಪಂಚದಲ್ಲೇ ಏನು ಹೆಸರು ಗಳಿಸಿದ್ವಿ, ಅದಕ್ಕೆ ಮುಖ್ಯ ಕಾರಣ ಅವರೇ ಆಗಿದ್ರು. ಭಗವಂತ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಕುಟುಂಬಕ್ಕೆ ಈ ಒಂದು ನೋವನ್ನ ಭರಿಸುವಂಥ ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತೀನಿ.
ಮೇಡಮ್, ಮೊದಲೇ ಬಾರಿಗೆ ಜನತಾ ದರ್ಶನ ಕೂಡ ಪ್ರಾರಂಭ ಮಾಡಿದ್ರು, ಭಾಗ್ಯಲಕ್ಷ್ಮಿಯನ್ನು ಕೂಡ ಅವರೇ ಜಾರಿಗೆ ತಂದರು. ಮತ್ತೆ ಕನ್ನಡ ಸಾಹಿತ್ಯ ಸಮ್ಮೇಳನ ಚೆನ್ನಾಗಿ ವೇದಿಕೆ ಅಂತ ಹೇಳ್ಬಿಟ್ಟು ಕೂಡ ಜಿಲ್ಲಾಡಳಿತಕ್ಕೆ ಪತ್ರ ಬಂದಿತ್ತು. ಅದ್ರ ಬಗ್ಗೆ ತಾವೆಲ್ಲ.
ಅಲ್ಲ, ಖಂಡಿತ ನೀವು ಎಲ್ಲವೂ ನೋಡಿದ್ರೆ ನಾವು ಬೆಂಗಳೂರಲ್ಲಿ ಈ ರೀತಿಯ ಒಂದು ಆಧುನೀಕರಣ ಇರ್ಬೋದು, ಒಂದು ಡೆವಲಪ್ಮೆಂಟ್ ಇರ್ಬೋದು, ಅಥವಾ ಜನಪರ ಏನೇನು ಯೋಜನೆಗಳನ್ನ ಅವರ ಒಂದು ಕಾಳಜಿ ಇಟ್ಟು ಅವರು ಮಾಡಿರೋದಿದೆಯಲ್ಲ, ಅದು ಎಂದೆಂದಿಗೂ ನಾವು ಮರೀಬಾರ್ದು. ಅಂಥ ಒಂದು ಕೊಡುಗೆ ಅವರದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇತ್ತು. ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕಕ್ಕೆ ಒಂದು ಆ ಘನತೆ, ಗೌರವವನ್ನ ತಂದು ಕೊಟ್ಟಂಥವ್ರು SM ಕೃಷ್ಣರವರು. ಇವತ್ತಿಗೂ ನಾವೆಲ್ಲರೂ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳುವಂಥ ವಿಷಯ. ಅಷ್ಟೇ ನಮಗ್ ಪರ್ಸನಲ್ ಆಗಿ ಹೇಳ್ಬೇಕು ಅಂದ್ರೆ ಅಂಬರೀಷ್ ಅವ್ರಿಗೂ ಇದ್ದಂಥ ಒಂದು ಒಡನಾಟ ಏನಿತ್ತು, ಅಂಬರೀಷ್ ಅವರನ್ನ ಮತ್ತೆ congress ಪಾರ್ಟಿಗೆ ಕರೆತಂದು ಅವರಿಬ್ಬರ ಒಂದು ಜೊತೆ ಜೊತೆಯಲ್ಲಿ ಆ ಒಂದು ಒಡನಾಟ ನಾವೇ ಎಂದೆಂದಿಗೂ ಮರೆಯೋಕ್ಕಾಗೋದಿಲ್ಲ. ನನಗೂ ನಾನು ಈ ರಾಜಕಾರಣಕ್ಕೆ ಅಂತ ಬಂದಾಗ ಮೊದಲನೇದಾಗಿ ಅವರ ಆಶೀರ್ವಾದವನ್ನ ಪಡೆದು ಅವರ ಮಾರ್ಗದರ್ಶನ ತಗೊಂಡೇ ನಾನು ಪ್ರಾರಂಭ ಮಾಡಿದ್ದು. ಅವೆಲ್ಲವೂ ನಮಗೆ ಈಗ ಒಂದು ಸಿಹಿ ನೆನಪು ಅಷ್ಟೇ.